ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಬರೋಣ. ನಾನು ಇವತ್ತು ತೋರಿಸುವಂಥ ಆಭರಣಗಳ ಶಾಪ್ ಅಡ್ರೆಸ್ಸು ಸಿಲ್ವರ್ ಫ್ಯಾಷನ್ ಬೆಂಗಳೂರು. ಇದು ಮಲ್ಲೇಶ್ವರಮಲ್ಲಿದೆ. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಲೊಕೇಶನ್ ಕಳಿಸ್ತಾರೆ. ನಿಮಗೆ ಬೆಂಗಳೂರಿಗೆ ಹೋಗೋಕ್ಕಾಗಲ್ಲ ಅಂತಂದರೆ ನೀವು ಆನ್ಲೈನಲ್ಲೂ ಕೂಡ ತೊಗೋಬೋದು. 1 ಗ್ರಾಮ್ ಬೆಳ್ಳಿಯ ಬೆಲೆ 250ಯಿಂದ 350ವರೆಗೂ ಆಗುತ್ತೆ. ಒಮ್ಮೆ ಶಾಪ್ನವ್ರನ್ನ ಕೇಳಿಬಿಟ್ಟು ನೀವು ಆರ್ಡ್ರ್ ಮಾಡಿ, ಇಲ್ಲವಾದರೆ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗ್ಬೋದು. ಇವು 92.5 ಬೆಳ್ಳಿಯ ಮುಡಿ ಚೈನು ನೋಡಿ, ಎರಡು ಥರ ಡಿಸೈನನ್ನು ತೊಗೊಂಬಂದಿದ್ದೀನಿ. ಒಂದು ಡಬಲ್ ಕರ್ಮಣಿ ಹಾಕಿದ್ದಾರೆ, ಇನ್ನೊಂದು ಸಿಂಗಲ್ ಒಂದೇ ಒಂದು ಕರ್ಮಣಿ ಹಾಕ್ತಾ ಹೋಗಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಶಾರ್ಟಲ್ಲಿ ನಮಗೆ ಮುಡಿ ಚೈನನ್ನು ತೋರಿಸಿ ಅಂತ ಹೇಳ್ಬಿಟ್ಟು. ಇದರ ರೇಟ್ ನಮಗೆ ಗೊತ್ತಿಲ್ಲ. ನಿಮಗೇನಾದರೂ ಇದನ್ನು ತೊಗೋಬೇಕನ್ಸಿದ್ರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸಿದ್ರೆ ಅದರ ಬೆಲೆ ಕೂಡ ಹೇಳ್ತಾರೆ, ಹಾಗೆ ಹೇಗೆ ಯೂಸ್ ಮಾಡಬೇಕಂತನೂ ಕೂಡ ಮಾಹಿತಿ ಕೊಡ್ತಾರೆ. ನೆಕ್ಸ್ಟ್ ಡಿಸೈನು ಇದು ಕೂಡ 92.5 ಬೆಳ್ಳಿಯ ಲಕ್ಷ್ಮಿ ಕಾಯಿನ್ ಥ್ರೆಡ್ ನೆಕ್ಲೆಸ್ ನೋಡಿ, ಏನು ಮುದ್ದಾಗಿದೆ ಅಲ್ವಾ. ಫಿನಿಶಿಂಗ್ ಕೂಡ ನೋಡ್ಬೋದು, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇವಕ್ಕೆಲ್ಲಕ್ಕೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ, ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇರುತ್ತೆ. ನೆಕ್ಸ್ಟ್ ಡಿಸೈನು ಮುತ್ತಿನ ಸರ ನೋಡಿ, ಎರಡು ಥರ ಡಿಸೈನಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಸರಕ್ಕೆ ಲೈಟ್ ಪಾಲಿಷನ್ನು ಕೊಟ್ಟಿದ್ದಾರೆ, ಇನ್ನೊಂದಕ್ಕೆ ಗೋಲ್ಡ್ಗೆ ಯಾವ ಥರ ಬರುತ್ತೆ ನೋಡಿ ಹಾಗೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಎರಡೂ ಕೂಡ. ಲೈಟಾಗಿರೋದು ಡಿಸೈನ್ ಅಂದರೂ ತುಂಬ ಇಷ್ಟ ಆಯಿತು ನನಗೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ ಅದಕ್ಕೆ ಮಾರ್ಕ್ ಮಾಡಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಮುದ್ದಾಗಿದೆ ಡಿಸೈನ್ ಕೂಡ. ನೆಕ್ಸ್ಟು ಡಿಸೈನು ಇದು ಮೂರೆಳೆ ಮುತ್ತಿನ ಹಾರ ನೋಡಿ, ತುಂಬ ಮುದ್ದಾಗಿದೆ ಡಿಸೈನು. ಈ ಮುತ್ತಿನ ಹಾರದ ಮಧ್ಯದಲ್ಲಿ ಮೋಪ್ ಕೂಡ ಕೊಟ್ಟಿದ್ದಾರೆ, ಲಾಸ್ಟಲ್ಲಿ ಒಂದು ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಒಂದು ಕೊಟ್ಟು ಕೆಳಗಡೆ ನೋಡಿ ಪದಕ ಕೊಟ್ಟಿದ್ದಾರೆ, ಅದು ಪಿಕಾಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಆ ಪದಕಕ್ಕೆ ಕೆಳಗಡೆ ಗೋಧಿ ಆಕಾರದ ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ಅದು ಒಂಥರ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕಂತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ಕೊಡ್ತಾರೆ. ನೆಕ್ಸ್ಟು ಡಿಸೈನು ಇದು ಕೂಡ 92.5 ಬೆಳ್ಳಿಯ ಗುಂಡಿನ ಹಾರ ನೋಡಿ, ಉಯ್ಯಾಲೆ ಡಿಸೈನಲ್ಲಿ ಬಂದಿದೆ. ನನಗಂತೂ ಇದು ಉಯ್ಯಾಲೆ ಡಿಸೈನ್ ಅನ್ನಿಸ್ತು. ನಿಮ್ಗೆ ಯಾವ ಥರ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ತುಂಬ ಯೂನಿಕ್ ಆಗಿದೆ ಡಿಸೈನು, ಹೊಸ ಡಿಸೈನಲ್ಲಿ. ಹಾಗೆ ನಾವು ಡಿಫ್ರೆಂಟಾಗಿ ಆಭರಣಗಳನ್ನು ಹಾಕ್ಕೋಬೇಕಂದ್ರೆ ಈ ಥರ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಡಿಸೈನು ಇದು ಹವಳದ ಹಾರ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ. ಅಜ್ಜಿಯರು ಮತ್ತು ಅಮ್ಮಂದಿರು ಇದೇ ಥರ ಇಷ್ಟಪಡ್ತಾರೆ. ನೀವೇನಾದರೂ ಚಿನ್ನದಲ್ಲಿ ಕೊಡ್ಸೋಕ್ಕಾಗಿಲ್ಲ ಅಂತ ಬೇಜಾರಲ್ಲಿದ್ದರೆ ಈ ಥರ 92 ಪಾಯಿಂಟಲ್ಲಿರುವಂಥ ಮುತ್ತಿನ ಹಾರ ಕೊಡಿಸಿ ತುಂಬ ಖುಷಿ ಆಗ್ತಾರೆ ಅವರು ಕೂಡ. ನೆಕ್ಸ್ಟು ಡಿಸೈನ್ ಬಂದು ಇದು ಕೂಡ 92.5 ಬೆಳ್ಳಿಯ ಜುಮ್ಕಾ ನೋಡಿ, ತುಂಬ ದಪ್ಪ ಸೈಜಲ್ಲಿದೆ. ನಿಮಗೇನಾದರೂ ಇದೇ ಡಿಸೈನಲ್ಲಿ ನಮಗೆ ಚಿಕ್ಕದಾಗಿ ಮಾಡಿಕೊಡಂದ್ರೂ ಕೂಡ ಮಾಡಿಕೊಡ್ತಾರೆ ನೋಡಿ. ದಪ್ಪ ಸೈಜ್ ಇಷ್ಟಪಡೋರಿಗಂತೂ ಹೇಳಿ ಮಾಡಿಸ್ದಂಗೆ ಇದಾವೆ ನೋಡ್ಬೋದು. ಇದ್ರ ಬೆಲೆ ನನಗೆ ಗೊತ್ತಿಲ್ಲ ರೀ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಬೆಲೆ ಕೇಳಬೇಕನ್ಸಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಅರೆ, ಈ ಮುದ್ದಾಗಿರುವಂಥ ಗುಂಡಿನ ಹಾರ ನೋಡಿ, ಚಿನ್ನ ಅಂದ್ಕೊಂಡ್ರೆ ಅಲ್ಲ ರೀ, ಇದು ಕೂಡ 92.5 ಬೆಳ್ಳಿಯ ಗುಂಡಿನ ಹಾರ. ಇದಕ್ಕೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ನಾವು ಈ ಥರ ಚಿನ್ನದಲ್ಲಿ ತಗೋಬೇಕಂತಂದರೆ ಒಂದು 10 ಲಕ್ಷ ಆದರೂ ನಮಗೆ ಬೇಕಾಗುತ್ತೆ. ದುಡ್ಡಿದ್ದವರು ತಗೋಬೋದು, ದುಡ್ಡಿಲ್ಲ ನಮಗೆ ಈ ಥರ ಆಭರಣಗಳನ್ನು ಹಾಕ್ಕೋಬೇಕಂತ ಆಸೆ ಇರುತ್ತೆ ನೋಡಿ, ಅವರು ಈ ಥರ 92.5 ಅಲ್ಲಿ ತಗೊಂಡ್ರೆ ರೇಟು ಕೂಡ ಕಡಿಮೆ ಇರುತ್ತೆ. ಹಾಗೆ ಇದಕ್ಕೆ ಗೋಲ್ಡ್ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ, ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಹೆವಿ ಕ್ವಾಲಿಟಿ ಇದೆ ನೋಡಿ. ಇದು ಒಂದು ಹಾಕಿದರೆ ಸಾಕು, ಕತ್ತು ತುಂಬೋಗ್ಬಿಡುತ್ತೆ. ಎಲ್ಲರೂ ಕೂಡ ನಿಮ್ಮನ್ನೇ ನೋಡ್ತಾರೆ, ಅಷ್ಟೊಂದು ಸುಂದರವಾಗಿದೆ ನೋಡ್ಬೋದು. ಮೂರು ಲೈನಲ್ಲಿ ಗುಂಡಿನ ಹಾರ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಮೋಪ್ ಕೊಟ್ಟು ಮತ್ತೆ ಗುಂಡುಗಳನ್ನು ಕೊಟ್ಟು ಮತ್ತೆ ಲಕ್ಷ್ಮಿ ಮೋಪನ್ನು ಕೊಟ್ಟಿದ್ದಾರೆ ನೋಡಿ. ಲಾಸ್ಟಲ್ಲಿ ನೋಡ್ಬೋದು ಟ್ರಯಾಂಗಲ್ ಆಕಾರದಲ್ಲಿ ಮೋಪನ್ನು ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಡ್ತಾರೆ. ತುಂಬ ಚೆನ್ನಾಗಿದೆ, ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು ಮೂರೆಳೆ ಮುತ್ತಿನ ಹಾರ ನೋಡಿ. ಆ ಮುತ್ತಿನ ಹಾರಕ್ಕೆ ಮುದ್ದಾಗಿರುವಂಥ ಪದಕ ಕೊಟ್ಟಿದ್ದಾರೆ ನೋಡಿ. ನಾನು ನಿಮಗೆ ತೋರಿಸ್ತೀನಿ. ಸ್ಟಾರ್ಟಿಂಗಲ್ಲಿ ಅರ್ಧ ಚಂದ್ರಮ್ಮ ಡಿಸೈನ್ ಕೊಟ್ಟು ಕೆಳಗಡೆ ಲಕ್ಷ್ಮೀ ದೇವಿ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ ಡಿಸೈನ್ ಮಾತ್ರ. ನೆಕ್ಸ್ಟ್ ಡಿಸೈನು ಇವು ಕೂಡ 92.5 ಬೆಳ್ಳಿಯ ಜುಮ್ಕ ನೋಡಿ, ಮೀಡಿಯಮ್ ಸೈಜಲ್ಲಿದೆ. ಮೇಲೆ ಜುಮ್ಕಕ್ಕೆ ಕೆಳಗಡೆ ವೈಟ್ ಪರ್ಲ್ ಕೊಟ್ಟಿದ್ದಾರೆ, ಕೆಳಗಡೆ ಜುಮ್ಕಕ್ಕೆ ಗ್ರೀನ್ ಕಲರು ಮತ್ತು ಪಿಂಕ್ ಕಲರಲ್ಲಿ ಕೊಟ್ಟಿದ್ದಾರೆ. ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ಅದ್ರ ಬೆಲೆ ತಿಳ್ಕೊಂಡು ಆರ್ಡ್ರ್ ಮಾಡಿ. ಇವಾಗ ಬೇರೆ ಶಾಪಲ್ಲಿ ಸಿಗುವಂಥ 92.5 ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ನಾನು ಆವಾಗಲೇ ತೋರಿಸಿರುವಂಥ ಶಾಪ್ ಅಡ್ರೆಸ್ಸು ಸಿಲ್ವರ್ ಫ್ಯಾಷನ್ನು, ಇವಾಗ ತೋರಿಸುವಂಥ shop address touch up gold. ನಿಮ್ಗೆ ಯಾವ ಆಭರಣಗಳು ಇಷ್ಟ ಆಗ್ತಾ ನೋಡಿ, ಅದರ ಮೇಲೆ ಆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದು ಕೂಡ 92.5 ಬೆಳ್ಳಿಯ ಮುತ್ತಿನ ಹಾರ ನೋಡಿ, ನಾಲ್ಕೆಳೆ ಮುತ್ತಿನ ಹಾರ, ಮಧ್ಯದಲ್ಲಿ ಪಿಕಾಕ್ ಮೋಪನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನ್ಗಳನ್ನೇ ಬಳಸಿರ್ತಾರೆ. ತುಂಬ ಚೆನ್ನಾಗಿದೆ. ನೀವು ಅಜ್ಜಿ ಮತ್ತು ಅಮ್ಮನಿಗೆ ಏನಾದರೂ ಗಿಫ್ಟ್ ಕೊಡಬೇಕಂದ್ರೆ ಈ ಥರ ಮುತ್ತಿನ ಹಾರ ಕೊಡಿ, ತುಂಬ ಚೆನ್ನಾಗಿದೆ ಡಿಸೈನು. ನೆಕ್ಸ್ಟು ಡಿಸೈನು ಇದು ಕೂಡ 92.5 ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ, ದಿಟ್ಟು ಚಿನ್ನದ ಥರನೇ ಇದೆ, ಹಾಗೆ ಚಿನ್ನದಲ್ಲಿ ಮಾಡಿದಾರೇನೋ ಅನ್ನೋ ಥರ ಇದೆ ನೋಡಿ. ಇದಕ್ಕೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ, ಹಾಗಾಗಿ ಇದು ಸೇಮ್ ಚಿನ್ನದ ಥರನೇ ಹೊಳಿತಾ ಇರುತ್ತೆ. ಇವಾಗ ಮದುವೆಗಳ ಸೀಸನ್ ಇದೆ ನೋಡಿ, ನಮಗೆ ಈ ಥರ ಚಿನ್ನದಲ್ಲಿ ತಗೊಳಕ್ಕಾಗಲ್ಲ ಅನ್ನೋರು ನೀವು 92.5 ಬೆಳ್ಳಿ ಆಭರಣಗಳಲ್ಲಿ ತಗೋಬೋದು. ಇದು ಸೇಮ್ ಚಿನ್ನದ ಥರನೇ ಇರುತ್ತೆ ನೋಡಿ. ನೆಕ್ಸ್ಟ್ ಡಿಸೈನು ಇವು ಕೂಡ 92.5 ಬೆಳ್ಳಿಯ ಜುಮ್ಕ ನೋಡಿ. ಈ ಜುಮ್ಕವನ್ನು ನಾವು ಚಿನ್ನದಲ್ಲಿ ತಗೋಬೇಕಂದ್ರೆ 1 ಲಕ್ಷಕ್ಕಿಂತಲೂ ಮೇಲೆ ಆಗುತ್ತೆ. ಇವಾಗ ಈ ಬೆಳ್ಳಿಯಲ್ಲಿ ತಗೊಂಡ್ರೆ ಇದ್ರ ಬೆಲೆ 3,000 ರೂಪಾಯಿಂದ 4,000 ರೂಪಾಯಿ ಒಳಗಡೆನೆ ಸಿಗ್ತಾವೆ ಈ ಬೆಳ್ಳಿಯ ಜುಮ್ಕಗಳು. ದುಡ್ಡಿದ್ದರು ಲಕ್ಷ ಲಕ್ಷ ಕೊಟ್ಟು ತಗೋಬೋದು, ದುಡ್ಡಿಲ್ಲದೆ ಇರೋರು 3ರಿಂದ 4 ಸಾವಿರ ರೂಪಾಯಿ ಕೊಟ್ಟು ಚಿನ್ನದ ಥರ ಇರುವಂಥ ಆಭರಣಗಳನ್ನು ಕೂಡ ಹಾಕ್ಕೋಬೋದು. ಇದಕ್ಕೆ ರೀಪಾಲಿಶ್ ಕೂಡ ಮಾಡಿಕೊಡ್ತಾರೆ. ನೀವು ತಗೋಬೇಕಾದ್ರೆ ಇದನ್ನು ಹೇಗೆ ಯೂಸ್ ಮಾಡಬೇಕಂತೆಲ್ಲವನ್ನೂ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಇವು ಕೂಡ 92.5 ಬೆಳ್ಳಿಯ ಚಾಂದ್ಬಾಲಿ ಕಿವಿಯೋಲೆಗಳು ನೋಡಿ. ಲಕ್ಷ್ಮಿ ಕಾಯಿನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್. ಇದೊಂಥರ ದಿಟ್ಟು ಚಿನ್ನದ ಥರನೇ ಇದೆ ನೋಡಿ. ಇದ್ರ ಬೆಲೆನೂ ಗೊತ್ತಾಗಬೇಕಂತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ 92.5 ಬೆಳ್ಳಿ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.